ಸರ್, ಈ ನದಿಯ ನೀರು ಸಮುದ್ರಕ್ಕೆ ಸೇರೋದು ವೇಸ್ಟ್ ಅಂತ ಹೇಳ್ತಾರೆ, ಸಾಗರದ ನೀರೇ ವೇಸ್ಟ್ ಅಂತಾರೆ ಭಾಳಷ್ಟು ಭಾಳಷ್ಟು ಮಂದಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಾಗರದ ನೀರು ವೇಸ್ಟ್ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಮೂರ್ಖತನದ ಪರಮಾವಧಿ ಅಂತ ನಾವು ಹೇಳಬೇಕಾಗ್ತದೆ. ನಾವೀಗ ನಿಂತಿರುವುದು ಗಂಗಾವಳಿ ನದಿಯ ಅಳಿವೆ ಕೋಡಿ ಪ್ರದೇಶ. ಕೋಡಿ ಅಂದರೆ ನದಿ ಸಮುದ್ರವನ್ನು ಸೇರುವಂಥ ಪ್ರದೇಶ ಅಂತ ಹೇಳಿ. ಇಲ್ಲಿಂದ ಸಮುದ್ರದ ಭರತಿಯ ಸಮಯದಲ್ಲಿ ಎಲ್ಲಿಯವರೆಗೆ ಉಪ್ಪು ನೀರು ಹೋಗ್ತದೆಯಾ ಅಲ್ಲಿಯವರೆಗೆ ಪ್ರದೇಶವನ್ನು ನಾವು ಅಳಿವೆ ಪ್ರದೇಶ ಅಂತ ಹೇಳ್ತೇವೆ. ಈ ಅಳಿವೆ ಪ್ರದೇಶ ಏನಿದೆಯಲ್ಲ, ಅದು ಮಳೆಗಾಲದ ಸಮಯದಲ್ಲಿ ಬೆಟ್ಟದಿಂದ ಹರಿಯುವ ನೀರಿನ ಜೊತೆಗೆ ಬಂದ ರಾಡಿಯನ್ನೆಲ್ಲ ಸಂಗ್ರಹ ಮಾಡಿ ಇಟ್ಕೊಂಡಿರ್ತದೆ. ಈ ರಾಡಿ ಸಮುದ್ರಕ್ಕೆ ಸೇರಿದವಾಗ ಅದು ಆಹಾರದ ರೂಪ ಪಡ್ಕೊಳ್ತದೆ.
ಇಲ್ಲಿ ಕಾಣ್ತಾ ಇದೆ.
ಹೌದು, ಈ ರಾಡಿ ಏನಿದೆಯಲ್ಲ, ಪ್ರತಿದಿನ ಬರ್ತದ ಸಮಯದಲ್ಲಿ ನೀರು ಮೇಲೆ ಹೋಗಿ ಮರಳಿ ಸಮುದ್ರಕ್ಕೆ ಇಳಿತದ ಸಮಯದಲ್ಲಿ ಸೇರುವಾಗ ಈ ರಾಡಿಯನ್ನು ನಿರಂತರವಾಗಿ ಸಮುದ್ರಕ್ಕೆ ಸೇರಿಸ್ತದೆ.
ಹಾಂ ಸರ್.
ಈ ರಾಡಿ ಸಮುದ್ರದಲ್ಲಿದ್ದ ಸೂಕ್ಷ್ಮ ಜೀವಿಗಳಿಗೆ, ಅಂದರೆ ಫೈಟೋಪ್ಲ್ಯಾಂಕ್ಟನ್ ಅಂತ ಕರಿತೇವೆ ನಾವು, ಅವಕ್ಕೆ ಆಹಾರನ ತಯಾರಿ ಮಾಡಲಿಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳನ್ನು ನೀಡ್ತದೆ. ಆವಾಗ ಅಲ್ಲಿ ಆಹಾರದ ಉತ್ಪತ್ತನೆ ಆಗ್ತದೆ. ಆಹಾರದ ಜೊತೆಗೇನೆ ಈ ಸೂಕ್ಷ್ಮ ಸಸ್ಯಗಳು ಇಂಗಾಲವನ್ನು ಹೀರಿಕೊಂಡು ಆಮ್ಲಜನಕವನ್ನು ಬಿಡ್ತವೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಭೂಮಿಯ ಮೇಲೆ ಸಿಗುವಂಥ ಆಮ್ಲಜನಕದಲ್ಲಿ ಪ್ರತಿಶತ ಎಪ್ಪತ್ತರಷ್ಟು ಆಮ್ಲಜನಕವನ್ನು ಈ ಫೈಟೋಪ್ಲ್ಯಾಂಕ್ಟನ್ ಅಥವಾ ಸೂಕ್ಷ್ಮ ಸಸ್ಯಗಳು ಮಾಡ್ತವೆ.
ಓ ಹೋ ಹೋ. ಹಾಂ ಹಾಂ ಸರ್.
ನಮಗೆಲ್ಲ ಏನು ಅನ್ನಿಸ್ತದೆ ಅಂದರೆ, ನಾವು ಗಿಡ ನೆಡ್ತೇವೆ, ಆಮ್ಲಜನಕ ಸಿಗ್ತದೆ ಅಂತೇಳಿ.
ಹೌದು. ಹಾಂ. ಹೌದು ಹೌದು.
ಅದು ಬಹಳ ಕಡಿಮೆ.
ಹಾಂ ಸರ್.
ಸಮುದ್ರದಲ್ಲಿ ಉತ್ಪನ್ನವಾಗುವಂಥ ಆಮ್ಲಜನಕಕ್ಕೆ ಹೋಲಿಸಿದರೆ ಇದು ಕಡಿಮೆ. ಒಂದು ವೇಳೆ ಸಮುದ್ರದಿಂದ ಆಮ್ಲಜನಕ ಉತ್ಪನ್ನ ಆಗಬೇಕಂದ್ರೆ ಅಲ್ಲಿ ಸೂಕ್ಷ್ಮ ಸಸ್ಯಗಳು ಬೆಳಿಬೇಕು. ಈ ಸೂಕ್ಷ್ಮ ಸಸ್ಯಗಳು ಬೆಳಿಬೇಕಂದ್ರೆ ನಿರಂತರವಾಗಿ ದೈ ದಿನ ಪ್ರತಿದಿನ ಸಹಿತ ನಮಗೆ ಆಹಾರದ ಸರಬರಾಜು ಆಗಬೇಕು. ಈ ಆಹಾರದ ಸರಬರಾಜು ಸಮುದ್ರಕ್ಕೆ ಆಗೋದು ನದಿಯಿಂದ ಹರಿಯುವಂಥ ನೀರಿನಿಂದ ಮಾತ್ರ. ಹಾಗಾಗಿ ನದಿಯಿಂದ ನೀರು ಹರಿದು ಸಮುದ್ರಕ್ಕೆ ಸೇರಿದರೆ ಅದು ನಮಗೆ ಕೇವಲ ಸಮುದ್ರದ ವೇಸ್ಟ್ ವಾಟರ್ ಆಗಿರೋದಿಲ್ಲ, ಅದು ನಮ್ಮ ಉಸಿರಾಗಿರ್ತದೆ, ನಮಗೆ ಆಮ್ಲಜನಕವನ್ನು ಕೊಡ್ತದೆ.
ಹ್ಞೂ. ಸರ್.
ನಮಗೆ ಇವತ್ತು ಮಳೆ ಬರಬೇಕು ಅಂತ ಹೇಳಿದರೆ ಸಮುದ್ರದ ನೀರಿನಿಂದನೇ ಮೋಡವಾಗಿ ಮಳೆ ಬರ್ತದೆ.
ಹಾಂ ಸರ್.
ಸಮುದ್ರಕ್ಕೆ ನೀರು ಹರಿದು ಹೋದರೆ ವೇಸ್ಟ್ ಅಂತ ನಾವು ಹೇಳಿದರೆ ಅದು ತಪ್ಪಾಗ್ತದೆ.
ಹಾಂ.
ಇನ್ನು ಒಂದು ಭಾವನೆ ಇದೆ, ಸಮುದ್ರದ ನೀರು ವೇಸ್ಟ್ ಅಂತಾರೆ. ಸಮುದ್ರದಲ್ಲಿ ಭೂಮಿಯ ಮೇಲಿನ ಜೀವಿಗಳಕ್ಕಿಂತ ತೊಂಬತ್ತೊಂಬತ್ತು ಪ್ರತಿಶತ ಹೆಚ್ಚಿನ ಜೀವಿಗಳು ವಾಸ ಮಾಡ್ತವೆ. ಅವು ಈ ನೀರೇ ಉಪ್ಪು ನೀರಿನಲ್ಲೇ ಬದುಕ್ತಾ ಇರೋದ್ರಿಂದ ಉಪ್ಪು ನೀರು ಇಲ್ಲದೇ ಇದ್ದರೆ ಅವಕ್ಕೆ ಬದುಕಲಿಕ್ಕೆ ಸಾಧ್ಯನಾ? ವೇಸ್ಟ್ ಅಂತ ಹೇಳಿದರೆ ನಾವು ಕೇವಲ ಮಾನವನ ದೃಷ್ಟಿಯಿಂದ ನೋಡೋದಲ್ಲ, ಸಂಪೂರ್ಣ ಜೀವ ವೈವಿಧ್ಯ ಇದ್ದರೆ ಮಾತ್ರ ಮಾನವನು ಬದುಕಲಿಕ್ಕೆ ಸಾಧ್ಯ ಆಗಿರೋದ್ರಿಂದ ಮಾನವನಿಗೆ ಅವಶ್ಯಕತೆಯಾದ ಎಲ್ಲ ವ್ಯವಸ್ಥೆ ಸಿಗುವಂಥ ಸಮುದ್ರಕ್ಕೆ ಹರಿಯುವ ನೀರನ್ನು ನಾವು ವೇಸ್ಟ್ ನೀರಂತ ಹೇಳೋದು ತಪ್ಪಾಗ್ತದೆ.